Audio Jungle.
ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಬಾರ್ ಕೌನ್ಸಿಲಿಂಗ್ನಿಂದ ಹೆಚ್ಚೆಚ್ಚು ಒಳ್ಳೆಯ ಕೆಲಸವಾಗುತ್ತಿದ್ದು, ವಕೀಲರಿಗೆ ಪುಸ್ತಕದ ಜೊತೆ ಅನುಭವ ತಿಳಿದುಕೊಂಡರೆ ಮಾತ್ರ ಉತ್ತಮ ವಕೀಲರಾಗಲು ಸಾಧ್ಯ. ವಕೀಲರು ಮತ್ತು ನ್ಯಾಯಾಧೀಶರು ಒಂದೇ ವಾಹನದ ಎರಡು ಚಕ್ರ ಇದ್ದಾಗೆ, ಇವೆರಡು ಜೊತೆ ಜೊತೆಯೇ ಸಾಗಬೇಕು ಎಂದು ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು ಹಾಗೂ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾದ ಎಚ್.ಟಿ. ನರೇಂದ್ರ ಪ್ರಸಾದ್ ತಿಳಿಸಿದ್ದಾರೆ. ನಗರದ ಜಿಲ್ಲಾ ನ್ಯಾಯಾಲಯದ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು, ಜಿಲ್ಲಾ ವಕೀಲರ ಸಂಘ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರ ಸಂಯುಕ್ತ ಆಶ್ರಯದಲ್ಲಿ ಶನಿವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಕಾನೂನು ಕಾರ್ಯಾಗಾರವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮಾಂತರ ಭಾಗದ ಜನರು ನ್ಯಾಯಾಂಗ ವ್ಯವಸ್ಥೆಗೆ ಬರಬೇಕು. ಅವರಲ್ಲಿ ಹೆಚ್ಚು ಜ್ಞಾನ ಎಂಬುದು ಇರುತ್ತದೆ. ಎಲ್ಲವನ್ನು ಕಾನೂನು ಚೌಕಟ್ಟಿನಲ್ಲಿ ತೀರ್ಮಾನ ಮಾಡಲು ಆಗುವುದಿಲ್ಲ. ಪರಿಸ್ಥಿತಿ, ಅನುಭವ ನೋಡಿ ತೀರ್ಮಾನ ಮಾಡಬೇಕಾಗುತ್ತದೆ. ಇಂತಹ ಕಾರ್ಯಾಗಾರ ಎಲ್ಲ ಭಾಗದಲ್ಲೂ ಆಗಬೇಕು. ತಿಳಿಯೋದು, ಕಲಿಯೋದು ಹೆಚ್ಚು ಇರುತ್ತದೆ. ವಕೀಲರು ಈಗಿನ ತಾಂತ್ರಿಕ ಯುಗಕ್ಕೆ ಅಪ್ಡೇಟ್ ಆಗಲೇಬೇಕು. ಈ ನಿಟ್ಟಿನಲ್ಲಿ ಪ್ರಾಕ್ಟಿಕಲ್ ತಿಳಿಸುವುದು ಹೆಚ್ಚಿನ ಜ್ಞಾನ ಸಿಗುತ್ತದೆ. ವಕೀಲರಲ್ಲಿ ಒಂದು ಗಂಟೆ 1 ಲಕ್ಷ ದುಡಿಯೋರು ಇದ್ದಾರೆ. ಅಂತಹ ಅವಕಾಶ ವಕೀಲರಿಗಿದೆ. ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕು ಇದ್ದು, ವಕೀಲರಾಗುವವರು ಅದನ್ನು ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಪ್ರತಿಪಾದಿಸಬೇಕು. ಇಂತಹ ಕಾರ್ಯಾಗಾರದಿಂದ ನಾವು ಅಪ್ಡೇಟ್ ಆಗಲು ಸಾಧ್ಯ ಎಂದರು. ಈಗಿನ ಬಾರ್ ಕೌನ್ಸಿಲಿಂಗ್ನಿಂದ ತುಂಬಾ ಆಕ್ಟಿವ್ ಆಗಿ ಒಳ್ಳೆ ಕೆಲಸ ಮಾಡುತ್ತಿದೆ. ಹಳ್ಳಿ ಹಳ್ಳಿಯಲ್ಲಿ ಇಂತಹ ಕೆಲಸ ಆಗ್ತಾ ಇದೆ. ಹಳ್ಳಿ ಜನರು ಭಾಗವಹಿಸುವಂತೆ ಮಾಡುತ್ತಿದೆ. ಪುಸ್ತಕದಲ್ಲಿ ಓದೋದು ಸ್ವಲ್ಪ ಮಾತ್ರ. ವಕೀಲರಿಗೆ ಬೇಕಾಗಿರುವ ಅನುಭವ. ಅದನ್ನು ತಿಳಿದುಕೊಂಡರೆ ಮಾತ್ರ ಉತ್ತಮ ವಕೀಲರಾಗಲು ಸಾಧ್ಯವಾಗುತ್ತದೆ. ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಿದ್ದರಿಂದ ಹೈಕೋರ್ಟ್ನಲ್ಲಿ ನ್ಯಾಯ ತೀರ್ಮಾನ ಮಾಡೋಕೆ ಅನುಕೂಲ ಆಗುತ್ತಿದೆ. ಇಂತಹ ಕಾರ್ಯಾಗಾರ ಎಲ್ಲ ಕಡೆ ಆಗಬೇಕು, ಪದೇ ಪದೇ ಆಗಬೇಕು ಎಂದು ಕಿವಿಮಾತು ಹೇಳಿದರು. ವಕೀಲರು ಹಾಗೂ ನ್ಯಾಯಾಧೀಶರು ಒಂದು ವಾಹನದ ಎರಡು ಚಕ್ರ ಇದ್ದ ಹಾಗೆ, ಇವೆರಡು ಜೊತೆ ಜೊತೆಗೆ ಸಾಗಬೇಕು ಎಂದು ಸಲಹೆ ನೀಡಿದರು. ಹಳ್ಳಿಯಲ್ಲಿ ತುಂಬಾ ಟ್ಯಾಲೆಂಟ್ ಲಾಯರ್ ಇದ್ದು, ಹಳ್ಳಿಯಿಂದ ಬಂದ ಮಕ್ಕಳು ಹೆಚ್ಚು ಹೆಚ್ಚು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನೋಡಲು ಬಯಸುತ್ತೇನೆ. ಹಾಗೆ ಬಾರ್ ಕೌನ್ಸಿಲಿಂಗರು ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಎಂದು ಹೇಳಿದರು. ಕಾರ್ಯಾಗಾರದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಬೆಂಗಳೂರಿನ ನ್ಯಾಯಾಧೀಶರಾದ ಎಚ್.ಪಿ. ಸಂದೇಶ್, ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಟಿಜಿ ಶಿವಶಂಕರೇಗೌಡ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಡಿಟಿ ಪ್ರಸನ್ನ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಉಷಾರಾಣಿ, ರಾಜ್ಯ ವಕೀಲರ ಪರಿಷತ್ತು ಅಧ್ಯಕ್ಷ ಎಚ್ಎಲ್ ವಿಶಾಲ ರಘು, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಕೆ ದಾಕ್ಷಾಯಿಣಿ, ಜಿಲ್ಲಾ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎಂ ಸಂತೋಷ್, ಉಪಾಧ್ಯಕ್ಷ ಎಚ್ಎನ್ ಯೋಗೀಶ್, ಖಜಾಂಚಿ ಎಚ್ಎನ್ ಪ್ರತಾಪ್, ಜಂಟಿ ಕಾರ್ಯದರ್ಶಿ ಆರ್ ರೂಪ, ಎಂಎಸ್ ಕೃಷ್ಣೇಗೌಡ ಇತರರು ಉಪಸ್ಥಿತರಿದ್ದರು. ಹಿರಿಯ ವಕೀಲರಾದ ಬಿ ಚಂದ್ರಶೇಖರ್ ಕಾರ್ಯಕ್ರಮ ನಿರೂಪಿಸಿದರು. ಎಚ್ಎಸ್ ಮಂಜುನಾಥ್ ಸ್ವಾಗತಿಸಿದರು. ತ್ರಿವೇಣಿ ನಾಗರಾಜ್ ಪ್ರಾರ್ಥಿಸಿದರು. TV 46 Malenadu news, Hassan.
ಆಗಿದ್ದೀನಿ, ಜಡ್ಜ್
ಇದಾಗ್ಲಿಲ್ಲ, ಇಂಜಿನಿಯರ್ ಆಗ್ಲಿಲ್ಲ ಅನ್ನೋದು ನಮಗೇನು ಬೇಜಾರಿರಲಿಲ್ಲ. ಲಾ ಪ್ರೊಫೆಷನ್ ಅಲ್ಲಿ ನಮಗೆ ಭಾರಿ ಖುಷಿ ಇತ್ತು. ಒಂದೇ ಬೇಜಾರು ನಿಮಗೆ ಏನ್ ಅನ್ಸುತ್ತೆ ಅಂತ ಅಂದ್ರೆ, ದಿನ ಬ್ಲ್ಯಾಕ್ ಕೋಟ್ ಹಾಕೊಂಡ್ ಬರ್ಬೇಕು. ನೀವು ಇಂಜಿನಿಯರ್ ಅವ್ರು ನೋಡಿದ್ರೆ ದಿನ ಏನು ಒಂದೊಂಥರ ಸೂಟ್ ಹಾಕೊಂಡು ಹೋಗ್ತಾನೆ, ಏನಪ್ಪಾ ಇದು ನಾವು ಬ್ಲ್ಯಾಕ್ ಕೋಟ್ ಹಾಕೊಂಡು ದಿನ ಹೋಗ್ಬೇಕು ಒಂದೇ ತರ ಅಂತ ಹೇಳ್ಬಿಟ್ಟು. ಅದೊಂದು ಬಿಟ್ರೆ ಲಾಯರ್ಸ್ಗಳಲ್ಲಿ ಇವತ್ತು ಒಂದು ಗಂಟೆಗೆ 1 ಲಕ್ಷ ದುಡಿಯಂತ ಲಾಯರ್ಸ್ಗಳಿದ್ದಾರೆ. ಲಾ ಪ್ರೊಫೆಷನ್ ಅಲ್ಲಿ ಆಪರ್ಚುನಿಟೀಸ್ ಇದೆ. ಈ ವರ್ಕ್ಶಾಪ್ಗಳು ಯಾಕೆ ಬೇಕಂತ ಹೇಳ್ತೀವಿ ಅಂತಂದ್ರೆ, ನಮ್ದು ರೆಸ್ಪಾನ್ಸಿಬಿಲಿಟೀಸ್ ಏನಿದೆ ಅಂತಂದ್ರೆ, ಈ ದೇಶದ ಪಾಪ್ಯುಲೇಷನ್ ಅಲ್ಲಿ 140 ಕೋಟಿ ಪಾಪ್ಯುಲೇಷನ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡ್ಬೇಕಂತಕ್ಕಂಥ ಒಂದು ಅವಕಾಶ ಇರೋದು ಅಂತಂದ್ರೆ ಅದು ಲಾಯರಿಗೆ ಮಾತ್ರ. ನಾವು ರೆಪ್ರೆಸೆಂಟ್ ಮಾಡೋದ್ರ ಜೊತೆಗೆ ಪ್ರತಿ ಒಬ್ಬರಿಗೂ ಕೂಡ ಸಂವಿಧಾನದಲ್ಲಿ ಅವನ ಹಕ್ಕಿದೆ, ಕಾನೂನಿನಲ್ಲಿ ಅವನಿಗೆ ಹಕ್ಕಿದೆ. ಆ ಹಕ್ಕನ್ನು ಪ್ರತಿಪಾದಿಸೋದು, ಕಾಪಾಡ್ತಕ್ಕಂಥದ್ದು, ಅವನಿಗೆ ಹಕ್ಕಿದ್ರು ಕೂಡ ಅವನಿಗೆ ಗೊತ್ತಿರೋದಿಲ್ಲ. ಅದನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥವ್ರು ನಾವು ಲಾಯರ್ಸ್.